Davanagere ಜಿಲ್ಲೆ jagaluru ತಾಲೂಕಿನ ಕಟ್ಟಿಗೆಹಳ್ಳಿ ಗ್ರಾಮದಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿಗಾಹುತಿಯಾದ ಅಡಿಕೆ ತೋಟಕ್ಕೆ ಶಾಸಕ ದೇವೇಂದ್ರಪ್ಪ ಭೇಟಿ ನೀಡಿ ಪರಿಶೀಲನೆ ನಡೆಸಿದರಲ್ಲದೆ ಕುಟುಂಬಸ್ಥರಿಗೆ ಧೈರ್ಯ ಹೇಳಿ ವೈಯಕ್ತಿಕ 50,000 ಪರಿಹಾರ ನೀಡಿದರು. ತೋಟದಲ್ಲಿ ಆದ ಬೆಂಕಿ ಅವಘಡ ನಿಜಕ್ಕೂ ಮನಕುಲುಕುವ ದೃಶ್ಯ ಎಂದ ಶಾಸಕರು ನೊಂದ ಕುಟುಂಬದ ಪರವಾಗಿ ನಾನಿದ್ದೇನೆ ಎಂದರು. ಅಷ್ಟೇ ಅಲ್ಲದೆ ಬೆಳೆ ಕಳೆದುಕೊಂಡ ಕುಟುಂಬಸ್ಥರಿಗೆ ಸೂಕ್ತ ಪರಿಹಾರ ಕೊಡಿಸುವ ಭರವಸೆ ನೀಡಿದರು. ಅಷ್ಟೇ ಅಲ್ಲದೆ ಜಮೀನಿನಲ್ಲಿ ಹೊಸದಾಗಿ ಅಡಿಕೆ ಗಿಡಗಳನ್ನು ಹಾಕಲು ಅಡಿಕೆ ಗಿಡ ಖರೀದಿ ಮಾಡಿದರೆ ನಾನೇ ವೆಚ್ಚವನ್ನು ಭರಿಸುವುದಾಗಿ ಹೇಳಿದರು.
ಕೊಟ್ಟಿರ್ತೀನಿ. ನಾಳೆ ಏನನ ಆದ್ರೆ ಏನ್ ಗತಿ ಹೇಳ್ರಿ? ಬಹಳ ಅನ್ಯಾಯ ಮಾಡ್ಕೊಂಡಿದ್ದಾನಪ್ಪ ಈತ. ಹೋಗೋದು ಬಿಡೋದು ನಂತರ ಮಾತಾಡೋಣ. ಸಸ್ಯದಕ್ಕೆ ಬೆಂಕಿ ಹತ್ತಕ್ ಸಾಧ್ಯನಪ್ಪ? ಹಾ ಸೋಮಣ್ಣರೇ,
ಸರ್,
ಇಲ್ಲಿ ಇಬ್ರು ಸೋಮಣ್ಣರು
ಇಬ್ರು ಸೋಮಣ್ಗಳೇ.
ನೋಡಿ, ಹಿಂಗಿದ್ರೆ ಯಾರು ನೀ ಕಂಟ್ರೋಲ್? ನೀನ್ ನೋಡ್ತಾ ಇದೀಯ, ಹೊಡಿತಾ ಇದೀಯ, ಏನೇ ಬೆಂಕಿಗಾದ್ರೆ ಏನನ ಅನಾಹುತ ಆಗಿ ಹೋದ್ರೆ ಏನ್ ಮಾಡಕ್ಕಾಗತ್ತಪ್ಪ?
ಆಗೋದಿಲ್ಲ.
ನಿನ್ ಬಗ್ಗುತ್ತ ಬೆಂಕಿ ಕಂಟ್ರೋಲ್ ಆಗ್ತದ? ನೀರು ಬೆಂಕಿ ಪ್ರಕೃತಿಗೆ ವಿರುದ್ಧ ಏನ್ರ ನಾವು ಗಾಳಿ
ಆಗಲ್ಲ.
ಅಲ್ಗೌಡ್ರೆ, ಈ ಮಟ್ಟ ರೈತ ನಾನಾಗ್ಲಿ ನೀನಾಗ್ಲಿ ಯಾರನ್ನಾಗ್ಲಿ ಮಕ್ಳು ಸಾಕಿದಂಗ್ ಸಾಕಿರ್ತೀವಿ.
ಹಾ.
ಕಂಟ್ರೋಲ್ ಬಗ್ಗಲ್ರಿ ಹುಲ್ಲು. ಬಹಳ ಅನ್ಯಾಯ ಮಾಡ್ಕೊಂಡಿದ್ರಿ ನೀನು. ಇದ್ ನೋಡಿ ನೋಡ್ತಾ ಇದ್ದೆ ನಾನು. ಹೆಂಗಪ್ಪ ಏನಾರ ಆಗಿ ಪಾಪ ಹೂವಾರಿ ಬಿಟ್ಟಾನೆ ನೋಡಪ್ಪ. ಇದನ್ನ ನೋಡಿ, ಇದನ್ನ ಈ ಮಟ್ಟದ ಹುಲ್ಲು ಬೆಳೆಸಿದ್ರೆ ನೀನು ಹೆಂಗಾಗುತ್ತೆ ಹೇಳ, ಅದನ್ನ ಹೇಳಪ್ಪ ನೀನು. ನಾನು MLA ಆಗಿ ಹೇಳೋದಲ್ಲ, ನಾನು ಒಬ್ಬ ನಾನು ರೈತನ ಸ್ನೇಹ ಆಗಿ ರೈತ ಮಿತ್ರ ಆಗಿ ಹೇಳ್ತೀನಿ.
ಒಬ್ಬ ಸಾಮಾನ್ಯ.
ಇದು ನೀನ್ ಒಂದ್ ಗಿಡ ಚೊಚ್ಚಾಕ್ಸ್ಬಿಡ್ತೀಯಲ್ಲ, ಹಸಿ ಇದ್ದಾಗೆ ಮಾಡ್ಬೇಕಪ್ಪ.
ಇವಾಗ ಬಾಣ್ಲಿ ರೂಟ್ರು ಬಂದವ್ ಸರ್.
ನೀವ್ ಎಂತ ರೈತರೇ ನಿಮಗೆ
ಮೊದ್ಲಂದ್ರೆ ಇದು ಸರ್, ಇವಾಗ ಏನ್ ಬಾಣ್ಲಿ ರೂಟ್ರುಗಳು ಬಂದವೆ, ಹೊಡಿಸ್ಕೋಬಹುದು.
ಹೇಳಪ್ಪ, ಒಬ್ಬ ರೈತರು ಬರ್ರಿ, ನೀ ನಿಜವಾಗಿ ಬಾರಪ್ಪ. ಇಂತ ಈ ಮಟ್ಟದ ಅಡಿಕೆನ ಏ ಬಾರಣ ನೀನು. ನೋಡಪ್ಪ, ಇದನ್ನ ಕಳೆ ಅಂತಾರೋ ಅಥವಾ ಏನಾದ್ರೂ ನೋಡಪ್ಪ, ನೀನು ಅಡವಿ ಅಂತಾರೋ. ಹೆಂಗ್ರಿ ಬರ್ತದೆ ಇದು ಇದರಲ್ಲಿ ಅಡಿಕೆ?
ಯಾಕಂದ್ರೆ ಗಾಳಿ ಇದ್ರೆ.
ನೀವು ಯಾಕಂತ ಹೊಡೆದ್ ಬಿಡ್ತೀರಿ.
Round up.